ಮಾತಾಡೋದ್ ಬಿಟ್ಟು
ಈಗ ಒಂದ್ 5 ನಿಮಿಷ ಸುಮ್ಮಿರಿ ಎಲ್ಲಾರು.
ಏಯ್ ನಿಮ್ ಫೋನ್ಯಾಗ ನಮ್ ಡೀಟೇಲ್ಸ್ ಐತಿ, ನೀವು ನಮ್ಮನ್ನ ಕರ್ಸಿರೋ ಇಲ್ಲ?
ನಿನ್ನ ಹೆಸರು ಅಣ್ಣ? ನೀ ಬೇಡಪ್ಪ ಅಣ್ಣ, ನೀ ಅದನ್ನ ಎನ್ಕ್ವೈರಿ ಮಾಡ್ಬೇಡ.
ಏಯ್
ನಾ ಹೇಳ್ತೀನಿ, ಕೇಳ್ತೀನಿ, ನಾ ಕೇಳ್ಕೊ ಹೇಳ್ತಾನ, ನೀವು ಇರ್ರಿ ಜೋಡಿ ನಿಂದ್ರಿ ಅಟ್ಟೆ. ಏನ್ ಬೇಕಾಗಿಲ್ಲ ನಮ್ಗ. ನಿನ್ನ ಹೆಸರು ಏನಣ್ಣ?
ನನ್ನ ಹೆಸರು ವಿಠಲ್ ರೀ.
ಅಡ್ಡ ಹೆಸರು?
ಇಂಡಿ
ಊರು?
ಅಲ್ಲಿಗೆ ರೀ.
ಅಡ್ಲಿಗೆರೆ.
ಹ್ಞೂ
ನಮ್ಮ ಊರಿಗೆ ಎದಕ್ ಬಂದಿದ್ದೇಣ?
ದನಿಯರು ಹಾಳು ಮನೆ ಇದ್ರೆ ಬಂದಿದ್ದೀವಿ. ಹಾಳು ಮನೆ ತೊಗೋ ಬೇಕಾಗಿತ್ತು, ಹಾಳು ಮನೆಗೆ ಬಂದಿದ್ದೀವಿ.
ಅದು ದನ ಜಾಗ
ನಮಗೆ ಗೊತ್ತಿಲ್ಲ ರೀ ಅದು.
ನೀ ನೋಡಿಲ್ ಒಟ್ಟ ನಮ್ಮ ಊರಾಗ ಆ ದನರ ಜಾಗ ಅನ್ನೋದು ನಿನ್ಗೆ ಗೊತ್ತಿಲ್ಲ.
ಹೋರಿ.
ನಿನಗೆ ಗೊತ್ತೈತಿಲ್ಲ ಅದು ದನರ ಜಾಗ ಹೌದಲ್ಲ? ನೀ ಅಲ್ಲಿ ಮಣ್ಣು ಏರಿಲ್ ಮೊದಲ ಏರಿ ಇಲ್ಲ?
ಹ್ಞೂ ರೀ, ಏರೇನು
ಹಾ, ನಿನಗೆ ದನರ ಜಾಗ ಅಂತ ಯಾರು ಬಂದ್ ತೋರ್ಸಿದ್ರ? ಯಾರು ತೋರ್ಸ್ಯಾರ ಆ ಜಾಗ ದನ್ಯಾರ್ದಂತ?
ದನಿಯರ್ ಬಿದ್ದು
ದನ್ಯಾರ ಬಂದ್ ತೋರ್ಸ್ಯಾರ, ಹೌದಾ? ಹಾ, ಏನಂತಂದ್ರ ಅವರು ಇಲ್ಲಿ ಆಡ್ರಿ ಅಂತ ಹೇಳಿದ್ರ?
ಈಗ ತೋರ್ಪ ಮಣ್ಣು ಹಾಕಲ್ಲ ತೋರತ್ತಂದ್ರೆ ಆಯ್ತು ಅಂತ ಹೇಳಿದ್ವಿ.
ಹಾ, ಈ ಮಣ್ಣು ಅಡ್ಡಿ ದನ ಅದ್ರ ಜಾಗ ಅದು.
ಹೋರಿ.
ಜಾಮರ್ ಇದನ್ನ ಮಷಿನ್ ಅಲ್ಲಿ ತಂದಿದ್ರಿ? ಮಷಿನ್
ಮಷಿನ್ ಅದಕ್ಕೆ ನಾವು ಅವ್ರು ಇವ್ರು ಹೇಳಿದ್ರಿ ಕರ್ಸ್ಯಾರ.
ಈ ಮಷಿನ್ ಅಲ್ಲಿ ತಂದಿರಿ?
ಈಗ ನೀವು ನಮಗ್ ಫೋನ್ ಹಚ್ಚಿರ ಇಲ್ಲ? ನಮಗ್ ಫೋನ್
ಹಲೋ ಸಾಹೇಬ್ ಹೇಳ್ರಿ.
ಹಚ್ಚಿ ಕರ್ಸಿರ.
ಯಾರು ಹಚ್ಚಾರ ನಿಮಗೆ ಫಸ್ಟ್
ನಾ ಶಿವಕನ್ನೋಡ್ರಿ
ಸರಿ ಮುಂದೆ.
ಫೋನ್ ಹಚ್ಚಾರ ಯಾರು?
ಸಾಹೇಬ್.
ನಿಮ್ ಫೋನ್ ಡೀಟೇಲ್ ನಿಮ್ ಫೋನ್ ಡೀಟೇಲ್ ಇರತೈತಿಲ್ಲ,
ಫಸ್ಟ್ ಫೋನ್ ಹಚ್ಚಾರ ಯಾರು? ನಿಮ್ಮ ಮನೆಗೆ ಏನ್ರಿ ಕಾಂಟ್ಯಾಕ್ಟ್?
ಸಾಹೇಬ್ ಹೇಳ್ರಿ ಸಾಹೇಬ್.
ನಿಮ್ ಫೋನ್ ಡೀಟೇಲ್ ಇರ್ತಿಲ್ಲ
ಏ ನಿಮ್ಮ ನಮ್ಗೆ ಬರ್ತೀರಲ್ಲ ನೀವು.
5 ಜನ ಅದಾರ ಸಾಹೇಬ್ ಇಲ್ಲೇ. ಹಾ, ಕುಂದ್ರಿಸಿ ಬರ್ರಿ ಸಾಹೇಬ್, ಇಲ್ಲೇ ಮಸೂತಿ ಮನೆ. ಹಾ, ಮದ್ರಿ ಸಾಹೇಬ್. ಎಲ್ಲಿದ್ರಿ ಸಾಹೇಬ್ ಈಗ? ಸ್ವಲ್ಪ ದೌಡ್ ಬರ್ರಿ ಸಾಹೇಬ್, ಅವ್ರು ಅವಸರ ಮಾಡತ್ತಾರ, ಬರ್ಲ. ಬರ್ರಿ ಸಾಹೇಬ್, ಬರ್ರಿ ಬರ್ರಿ. ಹ್ಞೂ ಬರ್ತಾರ, ತಲೆ ಕೆಡ್ಸೋಬ್ರ.
ಅಣ್ಣ. ನೋಡೋಣ, ಇದ್ರೊಳಗೆ ನಾವ್ ಏನೂ ತಪ್ಪಿಲ್ಲ ನೋಡು.
ನಾ ಕೇಳೋ ಪ್ರಶ್ನೆಗ ಉತ್ತರ
ಪೊಲೀಸ್ ಸ್ಟೇಷನ್ ಮೆಟ್ಲಂತಾರ ನಾವ್ ಹತ್ತಿಲ್ಲ ಅಣ್ಣ.
ಮೊಬೈಲ್ ಕೊಡ್ರಿ.
ಇದೊಂದು ರಿಕ್ವೆಸ್ಟ್ ಅಣ್ಣ, ನೀ ಬಡಿ ಬಿದ್ರಿ ಆಡ್ಗಟ್ ಬೇಡ
ನಾ ಬೇಡ. ನಾನು ರಿಕ್ವೆಸ್ಟ್ ಮಾಡು, ನಾನು ರಿಕ್ವೆಸ್ಟ್ ಕೇಳಿಸ್ಕೊ ನೀನು. ನಾನು ನಿನಗೆ ಏನ್ ಹೇಳಿನಿ, ಅವ್ನ ಅಪ್ರೂವ್ ಮಾಡ್ತೀನಿ ಈಗ ಮತ್ತ ಉಳ್ಬಿದ್ ನಾವು ವಿಡಿಯೋ ಮಾಡಕ ಹೊಯ್ಕೊಲ್ಲ ಮುಂದೆ ನಿಂತ್ಕೊಂಡು.
ಅಲ್ಲ ಅಣ್ಣ, ಎಲ್ಲಾರ ಎದುರಿಗೆ ಹೇಳ್ಯಾರಣ್ಣ.
ಈಗ ನಮ್ಗೆ ಏನ್ ಬೇಕು?
ಸಾಕ್ಷಿ ಅಣ್ಣ, ಸಾಕ್ಷಿ ಅಣ್ಣ, ಸಾಕ್ಷಿ ಬೇಕು.
ಅವರು ಸಾಕ್ಷಿ ಬೇಕಂತ ಕೇಳತ್ತ
ಹಾ
ಮತ್ತೆ ಹೇಳಿನ ಅಲ್ಲ ನೀಗ ನಾ ನಿಮ್ಮನ್ನ ಕರ್ಸಿಲ್ಲ.
ಅಷ್ಟೇ. ನೀ ನಮ್ನ ಕರ್ಸೇ ಇಲ್ಲ.
ಸಾಕಣ.
ಡೀಟೇಲ್ಸ್ ಐತಿ, ಫೋನ್ಯಾಗ ಅಷ್ಟೇ ಮಾತಾಡಿ.
ಫೋನ್ಯಾಗ ಮಾತಾಡಿಲ್ಲ.
ಫೋನೇ ಮಾತಾಡಿ,
ಇಲ್ಲೇ ಒಂದ್ ಸೆಕೆಂಡ್
ಒಂದ್ ಸೆಕೆಂಡ್.
ಏ ಏ ನಮ್ಮ ಊರನ್ನ ಹೊಸರು ಕೈ ಮುಗಿತೀನಿ, ಆ ಕಡೆ ಹೋರ್ ಹೊಸರು ನಡ್ರಿ ನಡ್ರಿ ಈಗ ಬೇಡ,
ಒಂದ್ ಹಗ್ಗ ಕೊಟ್ಟು ಬಿಡ್ರಪ್ಪ, ಇಲ್ಲೇ ಉರ್ಲಾಕ್ ಕುಂದಿರ್ತೀನಿ.
ಏ ಬ್ಯಾಡ, ನಮ್ಮೂರ್ಗೇನಂತ ಪಾಪ ಬ್ಯಾಡ.
ನಾನು ನಿಮ್ಗೆ ವಿಡಿಯೋ ಮಾಡ್ತೀನಿ. ಪೊಲೀಸರು PSI ಹೊಸರು ನಾನು ಪರಿಚಯ
ನಾ ಸ್ವಾಮಿಗಳು ಆದ್ರೂ ಚಿಂತಿಲ್ಲ, ಕಾಲ್ ನನ್ ಬಿಟ್ಟು ಬಿಡು, ನನ್ ಬಿಟ್ಟು ಬಿಡು ದಯವಿಟ್ಟು.
ಏ ಮಾಡ್ಬೇಡ, ನಮ್ಮ ಪಾಪದ ಕೆರೆ ಅಂತೀನಿ. ಕುಂದ್ರು ಹೇಳ್ತೀನಿ, ನಾ ಇರ್ತೀನಿ ನಿಂದ ಕುಂದ್ರು, ನಾ ನಿನ್ನಿಂದ ಇರ್ತೀನಿ, ಕುಂದ್ರು ನೀನು ಕುಂದ್ರು.
ಇಲ್ಲ, ನಾವ್ ಅಲ್ಲೇ, ನಾವ್ ಅಲ್ಲೇ, ನಾವ್ ಅಲ್ಲೇ ಅಣ್ಣ, ನಾವ್ ಅಲ್ಲೇ, ನಾವ್ ಅಲ್ಲೇ. ನಿನ್ ಕಾಲ್ ಬೇಕಾದ್ರೆ ಮುಗಿತೀನಿ, ನನ್ ಕೈ ಬಿಟ್ಟು ನಿನ್ ಕಾಲ್ ಬೇಕಾದ್ರೆ ಮುಗಿತೀನಿ, ಅದಕ್ಕೆ ಇಲ್ಲ ನಾವ್ ಆಕ್ಚುಲಿ ಕೈ ಮುಗಿತೀನಿ, ಬಿಟ್ಟು
ಬ್ಯಾಡ, ಹಂಗ ಮಾಡ್ಬೇಡ, ನಾ ಇರ್ತೀನಿ ಅಂತ ಮುಗಿದೋತು. ನಾ ಹಂಗ ಮಾಡ್ಬೇಡ, ಹಂಗ ಮಾಡ್ಬೇಡ, ಸುಮ್ಮಿದ್ ಬಿಡು, ಹಂಗ ಮಾಡ್ಬೇಡ, ಹಂಗ ಮಾಡ್ಬೇಡ, ಸುಮ್ಮಿದ್ ಬಿಡು.
ಎಲ್ ಬಿಡು.
ಅಣ್ಣ. ನಿನ್ ಕಾಲ್ ಉಷ್ಟ್ರದು ಸಾಮೂಹಿಕ ಕಾಲ್ ಮುಗಿತೀನಿ, ನಾ
ಈ ಕಡೆ ಬಾ.
ಏ ಅಮಾರ, ನಿನಗ್ ಗುರುಗಳದೀವಿ, ನಿನ್ನ ಕಾಡ್ಕೊಂತೀವಿ, ನಾ ಒಂದ ಮಾತು
ಸ್ವಾಮಿಗಳಾದ್ರೂ ಚಿಂತಿಲ್ಲ,
ಸರ್ ಸುಮ್ಮ ಪೊಲೀಸ
ಹೇಳ್ತೀನಿ ಕೇಳಿಸ್ಕೊ.
ದಯವಿಟ್ಟು ನಮ್ಗ್ ಬಿಟ್ಟು ಬಿಡು.
ಏ ಮರ, ಈಗ ನಾವು ಪೊಲೀಸ್ ಟ್ರೀಟ್ಮೆಂಟ್ ಮಾಡಿವಿ.
ಸುಮ್ಮರು.
ನಾ ಹೇಳ್ದಾರ ಕೇಳ ಮೊದಲ.